ಅಣ್ಣ ಲಾಸ್ಟ್ ಒಂದ್ ನಿಮಿಷ. ಓವರ್ ಆಲ್ ಪ್ರತಿಯೊಬ್ರು ಬಂದು ಸಿನಿಮಾನ ಎಂಜಾಯ್ ಮಾಡಿದ್ರ? ಲಾಸ್ಟಿಗೆ ಎಲ್ಲ ಕಡೆಯಿಂದ ಒಂದೇ ಹೇಳುವ ಎಲ್ಲ ಕೂಗಿ ಅಲ್ಲ. ಇವತ್ತು ಸೆಕೆಂಡ್ ಡೇ ಪ್ರತಿಯೊಬ್ಬ ಸೆಲೆಬ್ರಿಟಿ ಫ್ಯಾನ್ಸ್ ಬಂದು ಸಿನಿಮಾ ನೋಡಿದ್ದಾರೆ. ನಿಮ್ ಬಾಸ್ ಸಖತ್ತಾಗಿ ಕಾಣಿಸ್ತಾ ಇದಾರೆ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಬಿಟ್ಟು ಸುಮ್ನೆ ನೆಗೆಟಿವ್ ಟ್ರೋಲ್ಗಳು ಮಾಡ್ಕೊಂಡು ದಯವಿಟ್ಟು ಅಣ್ಣ ನಮ್ಮ ಡಿ ಬಾಸ್ ಫ್ಯಾನ್ಸ್ ಗಳಿಗೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ನಮ್ ಖುಷಿಗೋಸ್ಕರ ಯಾರು ಸಿನಿಮಾನ ಯಾರು ಸಿನಿಮಾನ ವಿಡಿಯೋ ಮಾಡಿ ಹಾಕ್ಬೇಡಿ. ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ಳಿ. ಮನೇಲಿ ಕುತ್ಕೊಂಡು ಮೊಬೈಲ್ ನೋಡೋರು ಇರ್ತಾರೆ, ಮೊಬೈಲ್ ನೋಡುವಾಗ ಸಿನಿಮಾದಲ್ಲಿ ಚೆನ್ನಾಗಿಲ್ಲ ಅಥವಾ ಅಯ್ಯೋ ಇಲ್ಲೇ ನೋಡಿದೀವಲ್ಲ ಅನ್ಕೊಂಡು ಸಿನಿಮಾ ಥಿಯೇಟ್ರಿಗೆ ಬರಲ್ಲ. ದಯವಿಟ್ಟು ಅಂತವ್ರಿಗೆ ಒಳಗಡೆ ಬೂಸ್ ಬಂಪ್ಸ್ ಬರೋ ಮ್ಯೂಸಿಕ್ ಅಜನೀಶ್ ಲೋಕನಾಥ್ ಅವ್ರು ಮ್ಯೂಸಿಕ್ ಹೊಡೆದಿದ್ದಾರೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಯಾರು ವಿಡಿಯೋನ ಮಾಡಿ ಪೋಸ್ಟ್ ಮಾಡಬೇಡಿ. ಇದೊಂದು ಎಲ್ಲರ ಎಲ್ಲಾ ಡಿ ಬಾಸ್ ಫ್ಯಾನ್ಗಳ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್. ನಮ್ಮನ್ನ ನಂಬ್ಕೊಂಡು ಪ್ರಕಾಶ್ ಸರ್ ಇಷ್ಟು ಚೆನ್ನಾಗಿ ಕತೆ ಕತೆ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. Darshan ಸರ್ ನಾವು ಗೆಲುವಿನ ಕಿರೀಟ ಕೊಡ್ತೀವಿ ಅಂತ ಅಲ್ಲಿ ಕಾಯ್ತಾ ಇದ್ದಾರೆ. ದಯವಿಟ್ಟು ನೆಗೆಟಿವ್ ನೆಗೆಟಿವ್ ಹಾಕಿದ್ರೆ ಯಾರು ತಲೆ ಕೆಡಿಸ್ಕೋಬೇಡಿ. ಥಿಯೇಟರ್ ಅಲ್ಲಿ ಬೇರೆ ಫೀಲ್ ಕೊಡ್ತಾ ಇದೆ ಸಿನಿಮಾ, ಎಲ್ರು ಬಂದ್ ನೋಡಿ. ಜೊತೆಗೆ ಯಾರು ವಿಡಿಯೋನ ಪೈರಸಿ ಮಾಡಬೇಡಿ, ಚಿಕ್ಕ ಚಿಕ್ಕ ಕ್ಲಿಪ್ ಸಮೇತ ಯಾರನ್ನು ಪೋಸ್ಟ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅಣ್ಣ. ಆಮೇಲೆ ಇನ್ನೊಂದು ಮೈನ್ ಮೆಸೇಜ್, ಎಲ್ಲಾ ಥಿಯೇಟರ್ಗಳ ಕಡೆನೂ ಇವಾಗ ನಮ್ಮ ಹುಡುಗರುಗಳಿದ್ದಾರೆ, ಯಾರಾದ್ರೂ ಥಿಯೇಟರ್ ಒಳಗಡೆ ನಮ್ಮವರೇ ಆಗ್ಲಿ ಇನ್ನೊಬ್ಬರೇ ಆಗ್ಲಿ ವಿಡಿಯೋ ಮಾಡುವಾಗ ಮೊಬೈಲ್ ಸಿಗಾಕೊಂಡ್ರೆ ಮೊಬೈಲ್ ಕೊಡಲ್ಲ ಸರ್. ಪ್ರತಿಯೊಂದು ಥಿಯೇಟರ್ ಅಲ್ಲೂ ಪ್ರತಿಯೊಂದು ಮಾಲಲ್ಲೂ ಇವಾಗ ನಮ್ ಕಡೆಯವ್ರು ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಒಂದೇ ದಿನಕ್ಕೆ ಎಷ್ಟೋ ವಿಡಿಯೋಗಳು ಪೋಸ್ಟ್ ಆಗಿದೆ. ದಯವಿಟ್ಟು ಅಣ್ಣ ಎಲ್ಲರೂ ಡಿಲೀಟ್ ಮಾಡ್ರಿ ಸಿನಿಮಾಗಳು. ಇದು ವಿಷ್ಣು ಸರ್ ಆಕ್ಟ್ ಮಾಡಿರೋಂತ ಒಂದು ಇದ್ರ ಸೀಕ್ವೆನ್ಸ್ ನ ಅದನ್ನ ವಿಡಿಯೋ ಮಾಡಾಕಿದ್ದಾರೆ. ಅಂಬರೀಶ್ ಅಪ್ಪಾಜಿ ಅವ್ರ ಸೀಕ್ವೆನ್ಸ್ ವಿಡಿಯೋ ಮಾಡಾಕಿದ್ದಾರೆ. ರಾಜ್ಕುಮಾರ್ ಸರ್ ಗೆಟಪ್ ಅಲ್ಲಿ ಮಾಡ್ತಾರೆ, ಅದನ್ನ ವಿಡಿಯೋ ಮಾಡಾಕಿದ್ದಾರೆ. ಅದಾದ್ಮೇಲೆ ಡಬಲ್ ಶೇಡ್ದು ಇಂಟ್ರಡಕ್ಷನ್ ಇದೆ, ಅದನ್ನೆಲ್ಲ ವಿಡಿಯೋ ಮಾಡಾಕಿದ್ರು ಅಣ್ಣ. ದಯವಿಟ್ಟು ಒಂದು ಹಂಬಲ್ ರಿಕ್ವೆಸ್ಟ್ ಎಲ್ಲಾ ಡಿ ಬಾಸ್ ಫ್ಯಾನ್ಸ್ ಗಳಲ್ಲಿ, ಆ ತರ ವಿಡಿಯೋ ಮಾಡಾಕೋದ್ರಿಂದ ನಮ್ ಸಿನಿಮಾಗೆ ಎಫೆಕ್ಟ್. ಈ ತರ ಒಂದು ಫೀಲ್ ನ ಥಿಯೇಟ್ರಿಗೆ ಬಂದ್ ಮಾಡಕ್ಕಾಗಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಎಲ್ಲ ಕೂತ್ಕೊಂಡು ಮನೇಲಿ ಮೊಬೈಲ್ ನೋಡ್ತಿರ್ತಾರೆ, ಅವ್ರು ನೋಡುವಾಗ ಸೀಕ್ವೆನ್ಸ್ ಅಲ್ಲಿ ನೋಡಿದಾಗ ಇಲ್ಲಿ ಬಂದ್ರೆ ಮಜಾ ಇರಲ್ಲ ಅಣ್ಣ. ಅವಾಗ ಏನಾಗುತ್ತೆ, ನಾವೆಲ್ಲ ನೋಡಿದ್ವಲ್ಲ ಅನ್ನೋ ಫೀಲ್ ಆಗುತ್ತೆ. ಇಷ್ಟು ಅಚ್ಚುಕಟ್ಟಾಗಿ ಮಾಡಿರೋ ಕತೆನಾ ಸರ್ ಇವತ್ತಿನ ಜನರೇಷನ್ಗೆ ಏನ್ ಬೇಕಾದ್ ಕೊಟ್ಟಿದ್ದಾರೆ. ಅದ್ರಲ್ಲೂ ಡಬಲ್ ಡಬಲ್ ಆಕ್ಟಿಂಗ್ ಪರ್ಫಾರ್ಮೆನ್ಸ್, ಒಬ್ಬ ಕಲಾವಿದ ಅಷ್ಟು ಬೆನ್ ಬ್ಯಾಕ್ ಪೇನ್ ಇಟ್ಕೊಂಡು ಆ ಶಾರ್ಟ್ಸ್ ವೈಸ್ ಎಲ್ಲ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಅಷ್ಟು ಅಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾರೆ. ಇದನ್ನೆಲ್ಲ ಬಿಟ್ಟು ನಾವೇನ್ ಮಾಡ್ತಾ ಇದೀವಿ ಹೇಳ್ರಿ, ನಮ್ಮವ್ರ ಸಿನಿಮಾನ ನಾವೇ ತುಳಿತಾ ಇದೀವಿ. ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ನನ್ನ ಮಗ ಮೂಲೆಯಲ್ಲಿ ಕುತ್ಕೊಂಡು ಸಿನಿಮಾ ಚೆನ್ನಾಗಿಲ್ಲ ಅಂತ ಆಗ್ತಾನೆ ಅಂದ್ರೆ ನಾವು ಅದಕ್ಕೆ ತಲೆ ಕೆಡ್ಸ್ಕೊಂಡ್ರೆ ನಾಳೆ ಸರ್ ಇವಾಗ ಕಾವೇರಿ ಗಲಾಟೆ ಆಗ್ತಾ ಇದೆ, ಇನ್ನೊಂದ್ ಕಡೆ ವಿಜಯ್ ದಳಪತಿ ಅವ್ರದ್ದು ಇನ್ನ ಸಿನಿಮಾದ ಏನೋ ಪೋಸ್ಟರ್ಗಳು ಹಾಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಕಾಲ ಎಲ್ಲರೂ ಬಂದ್ಬಿಟ್ಟಿರ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಇವತ್ ನಾವು ಕನ್ನಡಕ್ಕೋಸ್ಕರ ನಿಂತಿರೋ ಕಲಾವಿದನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಕಾವೇರಿ ಗಲಾಟೆಗೆ ಹೋಗಿಲ್ವಾ ಸರ್ Darshan ಸರ್? ರೈತರಿಗೋಸ್ಕರ ಹೋಗಿಲ್ವಾ? ಆಟೋ ಡ್ರೈವರ್ಗಳಿಗೋಸ್ಕರ ಹೋಗಿಲ್ವಾ?
ಆ ನೀನ್ ಏನ್ ಮಾಡ್ಬೇಕು? ಪ್ರಾಣಿಗಳಿಗೋಸ್ಕರ ನಿಂತಿಲ್ವಾ? ಪ್ರಾಣಿ ಪರಿಸರನೇ, ಪ್ರಾಣಿಗಳ ಪರಿಸರನೇ ಇಷ್ಟಪಡುವಂತ ವ್ಯಕ್ತಿ Darshan ಸರ್. ಅಷ್ಟೊಂದೆಲ್ಲ ಮಾಡಿರೋ ವ್ಯಕ್ತಿಗೆ ನಾವ್ ಏನು ಅಟ್ಲೀಸ್ಟ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿ ನೆಗೆಟಿವ್ ಹೇಳ್ಕೊಂಡು ಯಾವ ಥರ್ಡ್ ಗ್ರೇಡ್ ಥರ್ಡ್ ಗ್ರೇಡ್ ಬೋಳಿ ಮಕ್ಳು ಮಾಡ್ತಾ ಇರೋ ಕೆಲಸಗಳು ಯಾವ್ದೋ ಸಿನಿಮಾದ ತೆಗೆದ್ಬಿಟ್ಟು ನಮ್ ಸಿನಿಮಾಗೆ ಹಾಕ್ತಾ ಇದಾರೆ, ಪೋಸ್ಟ್ ಮಾಡ್ತಾ ಇದಾರೆ, ಟ್ಯಾಗ್ ಮಾಡ್ತಾ ಇದಾರೆ. ಅಂತದನ್ನ ನಮ್ಗೆ ನಮ್ಮವ್ರು ಶೇರ್ ಮಾಡ್ಬೇಡಿ, ಅಂತವ್ರಿಗೆ ತಲೆ ಕೆಡ್ಸ್ಕೊಬೇಡಿ. ಎಲ್ಲರೂ ಸಿನಿಮಾ ನೋಡಿ ಆದಷ್ಟು ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾತ್ರ ಹೇಳಿ. Thank you so much ಅಣ್ಣ.
ತಡಿಬೋದು, ಬಟ್ ನಿಮ್ಮವರೇ ಮಾಡ್ತಿದ್ದಾರೆ.
ಸರ್ ಅದಕ್ಕೆ ಹೇಳ್ತಾ ಇದೀನಿ ಸರ್, ನಮ್ಮವರು ಜೋಶಲ್ಲೇ ಇಂಟ್ರೊಡಕ್ಷನ್ ಎಲ್ಲಾನು ವಿಡಿಯೋ ಮಾಡ್ತಾ ಇದ್ದಾರೆ. ನಮ್ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್ ಅಣ್ಣ, ಯಾರು ದಯವಿಟ್ಟು ಯಾರು ದಯವಿಟ್ಟು ಆತರ ಮಾಡ್ ಹಾಕ್ಬೇಡಿ, ಹಾಕಿರೋದನ್ನ ಡಿಲೀಟ್ ಮಾಡಿ. ಆ ಸೀಕ್ವೆನ್ಸ್ ಮೊಬೈಲ್ ಅಲ್ಲಿ ನೋಡಿದ್ರು ಥಿಯೇಟರ್ ಅಲ್ಲಿ ವಾವ್ ಅನ್ನೋ ತರ ಫೀಲ್ ಇದೆ. ಆ ದೊಡ್ಡ ಸ್ಕ್ರೀನ್ ಅಲ್ಲಿ ಆ ಸ್ಕ್ರೀನ್ ತುಂಬಾ ಬರ್ತಾರೆ Darshan ಸರ್, ಅದನ್ನ ನೋಡಿ ಫೀಲ್ ಮಾಡ್ಬೇಕು ಅಂದ್ರೆ ಥಿಯೇಟರ್ಗೆ ಬನ್ನಿ. ಇವಾಗ ಇಲ್ಲಿ ನೋಡಿರೋ ಲೈವ್ ಅಲ್ಲಿ ಸಿನಿಮಾ ನೋಡಿರೋರು ಕೇಳಿ ಸರ್, ಎಲ್ಲೋ ಒಂದ್ ಕಡೆ ಯಾವನೋ ನಿಂತ್ಕೊಂಡು ಮೂಲೆಯಲ್ಲಿ ಇವ್ ನಮ್ಗಳ ಮಧ್ಯೆ ಅದೇನೋ ಚೆನ್ನಾಗಿಲ್ಲ ಅನ್ಸಿದ್ರೆ ಬಂದು ನಮ್ಗಳ ಮಧ್ಯೆ ಹೇಳ್ರಿ, ಏನಕ್ಕೆ ಚೆನ್ನಾಗಿಲ್ಲ ಅಂತ ನಮ್ಗಳ ಮಧ್ಯೆ ಹೇಳ್ರಿ. ಅದನ್ ಬಿಟ್ಟು ಎಲ್ಲೋ ಒಂದ್ ಕಡೆ ಅಲ್ಲಿ ಮೂಲೆಯಲ್ಲಿ ನಿಂತ್ಕೊಂಡಿರ್ತಾನೆ, ಯಾರೋ ಒಬ್ಬರನ್ನ ಕರ್ಕೊಂಡು ಹೋಗ್ಬಿಟ್ಟೆ ಸಿನಿಮಾ ಚೆನ್ನಾಗಿಲ್ಲ ಅಂತ ಬಿಟ್ಟು ಹಿಂಗ್ ಹೋಗ್ಬಿಡ್ತಾನೆ. ಎಂತ ಥರ್ಡ್ ಕ್ಲಾಸ್ ನನ್ ಮಕ್ಳಿದ್ದೀರಣ್ಣ ನೀವೆಲ್ಲ. ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿದೆ, ಓಲಿ ಸಿನಿಮಾ ಕತೆ ಅಟ್ಲೀಸ್ಟ್ ಅಪ್ಪ ಆಯ್ತು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಪೂರ್ತಿ ಸಿನಿಮಾ ಕತೆ ಹೇಳು, ಹೇಳಕ್ಕಾಗತ್ತ? ಸಿನಿಮಾನೇ ನೋಡಿರಲ್ಲ, ಸುಮ್ನೆ ಆ ಮೂಲೆಯಲ್ಲಿ ಬಂದ್ಬಿಟ್ಟು ಎಲ್ಲೋ ಒಂದ್ ಕಡೆ ಹೇಳ್ಬಿಟ್ಟು ಹೋಗ್ತೀರಾ. ಅದನ್ನೆಲ್ಲ ಬಿಡಿ ಫಸ್ಟ್. ಇಷ್ಟು ಅಚ್ಚುಕಟ್ಟಾಗಿ ಬಂದಿರೋ ಸಿನಿಮಾನ ನೆಗೆಟಿವ್ ನಮ್ಗೆ ಸರ್ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲಾ ಕಡೆ ಸಿನಿಮಾ ಥಿಯೇಟರ್ಗಳ ಹತ್ರ ಜನ ಇದ್ದಾರೆ. ಬಟ್ ಏನಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆ ಕಡೆ ಈ ಕಡೆ ನೆಗೆಟಿವ್ ಟ್ರೋಲ್ಸ್ ಗಳು ನೋಡ್ತಾ ಇದೀವಲ್ಲ, ಹರ್ಟ್ ಆಗುತ್ತೆ ಸರ್.
ಸೂಪರ್ ಆಗಿದೆ, ಸೂಪರ್ ನೋಡ್ಬೇಕು ಥಿಯೇಟ್ರಲ್ಲಿ.
ಅಷ್ಟು ಸಖತ್ತಾಗಿರೋ ಸಿನಿಮಾ ಎರಡ್ ಮೂರ್ ಸಲ ನೋಡಿದ್ರು ಮತ್ತೆ ನೋಡ್ಬೇಕು ಅನ್ನೋ ತರ ಶಾರ್ಟ್ಸ್ ಗಳಿದೆ, ಆ ಸೀನ್ಗಳಿದೆ, ಅಷ್ಟು ಕ್ಯಾಮ್ರಾ ವರ್ಕ್ ಹಂಗಿದೆ, ಆ ಮೇಕಿಂಗ್ ಸೆನ್ಸ್ ಹಂಗಿದೆ, ಅಷ್ಟು ಅದ್ಭುತವಾಗಿ ಕಾಣಿಸಿದ್ದಾರೆ ನಮ್ Darshan ಸರ್. ಅದನ್ನೆಲ್ಲ ಬಿಟ್ಟು ಇಷ್ಟು ಕಚಡವಾಗಿ ಕೆಲವೊಬ್ರೆಲ್ಲ ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾವ್ದಾವ್ದೋ ಸಿನಿಮಾ ತೆಗೆದು ನಮ್ ಸಿನಿಮಾಗ ಟ್ಯಾಗ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಂಗೆಲ್ಲ ಮಾಡ್ಬೇಡಿ.
ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ.
ನಮ್ಮವರು ಫಸ್ಟ್ ಎಕ್ಸಾಂಪಲ್ ನಮ್ಮವರು. ಇವಾಗ Darshan ಸರ್ ಫ್ಯಾನ್ಸ್ ಎಲ್ಲರೂ ಇನ್ನೊಂದ್ಸಲ ನಾವೆಲ್ಲ ಸಿನಿಮಾ ನೋಡ್ಬಿಟ್ಟು ನಾವುಗಳು ರಿವ್ಯೂ ಕೊಡ್ದೇನೆ ಹೋಗಿರೋದು ತಪ್ಪಾಗಿರೋದು. ನಾವು ಸಿನಿಮಾ ನೋಡಿ ನಮ್ಮ ಪಾಡಿಗೆ ನಾವು ಚೆನ್ನಾಗಿದೆ ಅನ್ಕೊಂಡು ಸುಮ್ನೆ ಹೋಗೋದಲ್ಲ. ಈ ತರ ಇದ್ದಾಗ ಸಿನಿಮಾ ಹೆಂಗಿದೆ, ನಮ್ಗೆ ಹೆಂಗ್ ಫೀಲ್ ಆಯ್ತು ಅಂತ ನಿಂತ್ಕೊಂಡು ಹೇಳ್ಬೇಕು. ಕನ್ನಡ ಸಿನಿಮಾ ಇಷ್ಟಪಡೋರು ಎಷ್ಟೋ ಜನ ಅಪ್ಪು ಸರ್ ಫ್ಯಾನ್ಸ್ ಬಂದ್ ಸಿನಿಮಾ ನೋಡಿ, ಸುದೀಪ್ ಸರ್ ಫ್ಯಾನ್ ಬಂದ್ ಸಿನಿಮಾ ನೋಡಿ, ನಿಮ್ ಬಾಸ್ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದ್ದಾರೆ ಗುರು ಅಂತ ಫೋನ್ ಮಾಡಿದ್ದಾರೆ ಸರ್. ಅವರು ಸಮೇತ ವಿಡಿಯೋ ಮಾಡಿ ಹಾಕಿದ್ದಾರೆ. ಅಂತದ್ರಲ್ಲಿ ಯಾರೋ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು ಆ ಮೊಬೈಲ್ ಅಲ್ಲಿ ಎಲ್ಲೋ ಕೂತ್ಕೊಂಡು ಮಾಡಿ.
ಕಾಲೇಜ್ ಹೋಗೋ ಹುಡುಗರಿಂದ, ಆಂಟಿದಿರಿಂದ, ಹೆಣ್ಮಕ್ಳಿಂದ ಪ್ರತಿಯೊಬ್ರು ಬಂದು ನೋಡ್ಬೋದು. ಎಲ್ಲಿ ಇರಿಟೇಷನ್ ಆಗಲ್ಲ, ಒಂದು ಸೀನ್ ಇರಿಟೇಷನ್ ಆಗಲ್ಲ. ಆ ತರ ಮಾಡವ್ರೆ ಅಂದ್ರೆ ಅದು ನಮ್ ಸೆಲೆಬ್ರಿಟೀಸ್ ಇಂದ, ನಮ್ ಸೆಲೆಬ್ರಿಟೀಸ್ ಕರ್ದಿರೋದಕ್ಕೆ, ಅವ್ರಿಗೆ ನಮ್ಗೆ ಕೊಟ್ಟಿರೋ ರೆಸ್ಪೆಕ್ಟ್ಗೆ ಈ ಫಿಲಮ್ ಹಂಡ್ರೆಡ್ ಡೇಸ್ ಅಲ್ಲ, ಸಿಲ್ವರ್ ಜೂಬ್ಲಿ ಅಲ್ಲ, ಹಂಡ್ರೆಡ್ ಡೇಸ್ ಅಲ್ಲ, ಟೂ ಹಂಡ್ರೆಡ್ ಡೇಸ್ ಓಡುತ್ತೆ. ಯಾವ ಫಿಲಮ್ ಬೀಟ್ ಮಾಡ್ಬೇಕು?